ನೀನು ಹಿಡಿ ಬಸಮ್ಮ.
Happy wedding anniversary.
Happy wedding anniversary. ಇಬ್ಬರಿಗೂ ಇಪ್ಪತ್ತೈದನೇ ಮದುವೆ ವಾರ್ಷಿಕ ಶುಭಾಶಯಗಳು. ಹೀಗೆ ಇಪ್ಪತ್ತೈದರಿಂದ ಇನ್ನೂ ಐವತ್ತಾಗಲಿ. ಅವಾಗ ಗೋಲ್ಡನ್ ಜೂಬ್ಲಿ ಮಾಡೋಣ. ಈಗ ಎಲ್ಲರೂ
ಐವತ್ತೈದು ಐವತ್ತಿದ್ದು ಎಪ್ಪತ್ತೈದು ಅಲ್ಲಿ ಎಪ್ಪತ್ತೈದು.
ನೂರಾಗಲಿ. ಈಗ ಸಿಲ್ವರ್ ಜೂಬ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಇಬ್ಬರು ಪ್ರೀತಿಯ ಜೋಡಿಗಳು, ನವ ಜೋಡಿಗಳೇ ಈ ಸತ್ತ ಹೀಗೆ ಇವರ ಜೋಡಿಗೆ ಐವತ್ತನೇ ವಾ ಐವತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡಿಕೊಳ್ಳಲೆಂದು ನಮ್ಮ ಮಠ ಪರಿವಾರಕ್ಕೆ, ಪರಿವಾರದ ಎಲ್ಲ ಬಂಧು ಬಳಗದವರಿಂದ ನಾವು ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ಕೋರುತ್ತೇವೆ.
ಬಿಡ್ಲಕ್ಕೆ ಹೋಗ್ಬೇಡಪ್ಪ, ಗ್ರೂಪ್ನ ಬಿಡಕ್ಕೆ ಹೋಗ್ಬೇಡ.
ಸಿಲ್ವರ್ ಸಿಲ್ವರ್ ಜೂಬ್ಲಿ ಇದ್ದ ಕಾರಣ ಇವರಿಗೆ ನನ್ನ ಕಡೆಯಿಂದ ಇದು ಪ್ರೀತಿಯ ಒಂದು ಸಿಲ್ವರ್.